ಅಮ್ಮಾರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
60 ಎಲ್ಲ ನಾಲ್ಕೂ.
460?
ಹ್ಞೂ.
ವಾತಗಳಲ್ವಾ?
ಹ್ಞೂ.
ಅಲ್ಲಿಗೆ 15,000 ಒಂದು.
ಹಾಂ.
ಚೆನ್ನಾಗಿರೋ ಮರಿ ಹಿಡಿದಿದ್ದೀರಾ, ಚೆನ್ನಾಗಿದ್ದಾವೆ.
ಹಾಂ. ಹಾಂ.
ವ್ಯಾಪಾರ ಆಗಬೇಕಾಗಿತ್ತು.
ಆಗ್ಬೇಕಾಯಿತು, ಜನನೇ ಇಲ್ವಲ್ಲ.
ಹ್ಞೂ, ಚಳಿ ಅಲ್ವಾ, ಎಷ್ಟೋ ಜನ ಬಂದಿಲ್ಲ.
ಹಾಂ.
ಏನು ಬೆಲೆ ಕಟ್ಟಿ
ಇಲ್ಲ ಕೊಡಮ್ಮ, 500 ಕೊಡಮ್ಮ. ಇಲ್ಲ ಕೊಡ್ತಾಯಿ. ಓ, ನಿನಗೆ ಯಾರು ಇದು ಮಾಡೋರು ಯಾರು ಇಲ್ಲ, ಕೊಡಮ್ಮ ಕೊಡಮ್ಮ. ಬಿಡ, ಹೋದ್ರಲ್ಲ ಪಾಪ.
ಸರ್? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
25,000 ಕಟ್ಟಿದ್ದೀವಿ.
25,000ನಾ? ಗಂಡು ಮೇಕೆನಾ ಹೆಣ್ಣು ಮೇಕೆನಾ?
ಗಂಡು ಮೇಕೆ.
ಗಂಡು ಮೇಕೆ, ವಾತ.
ಮಾತಾ.
ಚೆನ್ನಾಗಿದೆ ಮರಿ.
ಅದಕ್ಕೆ ಕೈ ಬಿಡಿ, ಕೈ ಬಿಟ್ಟು ಕೇಳಿ ಕೇಳ್ಬೇಕು ಹೇಳ್ಬೇಕು ಜನಕ್ಕೆ.
ಸರ್ ನಮಸ್ಕಾರ, ಆರಾಮ? ಚಳಿ ಅಲ್ವಾ?
ಓ, ಚಳಿಯಲ್ಲಿ ಬರುತ್ತೆ ಬೆಳಗ್ಗೆ 3 ಅದಕ್ಕೆ ಬಂದಿನಿ. ಮಳೆ ನಮಗೆ ಇಲ್ಲಿ ಕಮ್ಮಿ, ನಮ್ಮ ಕಡೆ ಜಾಸ್ತಿ.
ಹಾಂ, ಹೌದಾ?
ನಿಮ್ಮ ಮಳೆ ಸುಡ ಸುಡುತ್ತದೆ.
ಓ ಹೌದಾ, ಹೌದಲ್ಲ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಪ್ರೀತಿಪೂರ್ವಕ ಸ್ವಾಗತ. ದಿನಾಂಕ 7/1/2025 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಈ ವರ್ಷದ ಮೊದಲನೆಯ ಸಂತೆ 2025. ಹಾಗಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರ ಕನಸು ನನಸಾಗಲಿ, ಎಲ್ಲರ ಬದುಕು ಹಸನಾಗಲಿ, ಎಲ್ಲರ ಬದುಕು ಬಂಗಾರವಾಗಲಿ. ಸ್ನೇಹಿತರೆ, ನಾನು ಈ ಸಂತೆಗೆ ಬಂದು 6 ವರ್ಷ ಕಳೆದಿದ್ದೀನಿ. 2300 ವಿಡಿಯೋಗಳನ್ನು ಹಾಕ್ತಾ ಬಂದಿದ್ದೀನಿ ಮತ್ತು ಸಂತೆಯಿಂದ ಅಪಾರವಾದ ಜ್ಞಾನವನ್ನು ಪಡೆದುಕೊಂಡಿದ್ದೀನಿ ಮತ್ತು ಸಂತೆಯ ಜನರ ಜೊತೆ ನಾನು ಅನುಸಂಧಾನ ಮಾಡಿದ್ದೇನೆ ಮತ್ತು ನಾನು ಕೂಡ ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ, ಸಹಜದ, ಸರಾಗದ, ನಿಖರವಾದ ಮಾಹಿತಿಯನ್ನು ನೀಡುತ್ತಾ ವಿಡಿಯೋಗಳನ್ನು ನೀಡುತ್ತಾ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ. ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಮಾತಾಡಬೇಕು, ಅವರ ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗಬೇಕು, ಅವರಲ್ಲಿ ಒಂದು ಎಚ್ಚರವನ್ನು ಮೂಡಿಸ್ಬೇಕು, ಒಂದು ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಸಂತೆಯನ್ನು ಮರುಸೃಷ್ಟಿ ಮಾಡಬೇಕು. ಎಲ್ಲರೂ ಈ ಸಂತೆಯಲ್ಲಿ ಭಾಗ ಆಗ್ತಾರೆ. ವ್ಯಾಪಾರಸ್ಥರು, ಖರೀದಿದಾರರು, ರೈತರು, ಇನ್ನು ಎಲ್ಲ ವರ್ಗದ ಜನರು ಇಲ್ಲಿಗೆ ಬರ್ತಾರೆ. ಅವ್ರ ಜೊತೆ ಅನುಸಂಧಾನ ಮಾಡ್ತಾ ಅವರಲ್ಲಿ ಒಂದು ಸಂತೆಯ ಜಾಗೃತಿಯನ್ನ ಮೂಡಿಸುವಂತ ಒಂದು ಸಣ್ಣ ಪ್ರಯತ್ನ. ಸ್ನೇಹಿತರೆ, ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಎಷ್ಟೋ ಜನ ಚಾನಲ್ ನೋಡ್ತೀರಾ, ಲೈಕ್ ಮಾಡಲ್ಲ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ, ಕಾಮೆಂಟ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೊಂದು ಉತ್ಸಾಹ ಬರುತ್ತೆ, ಒಂದು ಅದಮ್ಯವಾದ ಚೈತನ್ಯ ಬರುತ್ತೆ, ಇನ್ನು ಮಾಡಬೇಕು ಮಾಡಬೇಕು ಅಂಥೇಳಿ. ನಿಮ್ಮ ಒಂದು ಪ್ರೀತಿಯ ಲೈಕು, ಪ್ರೀತಿಯ ಕಾಮೆಂಟು, ಒಂದು ಪ್ರೀತಿಯ ಸಬ್ಸ್ಕ್ರೈಬು ನಮಗೆಲ್ಲ ಒಂದು ಹೊಸ ಹೆಜ್ಜೆ ಇಡೋದಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಯಾವ್ಯಾವ ಥರ ಏನೇನು ಮಾಡಬೇಕು ಅನ್ನೋಂತಹ ಕಾಮೆಂಟ್ ಮಾಡಿ. ಬನ್ನಿ, ಸಂತೆಯ ಒಳಗೆ ಹೋಗೋಣ. ಇವತ್ತಿನ ಈ ವಾರದ 2025ರ ಹೊಸ ವರ್ಷದ ಸಂತೆ, ಮೊದಲನೆಯ ಸಂತೆ, ಮರಿಮೇಕೆ ಸಂತೆ. ಯಾವ್ಯಾವ ತಳಿ ಬಂದವೆ, ಏನೇನು ರೇಟ್ಸ್ ಇದೆ ಎಲ್ಲವನ್ನ ಮಾಹಿತಿ ಪಡೆಯೋಣ. ಬನ್ನಿ, ಸಂತೆ ಒಳಗೆ ಹೋಗೋಣ. ಏನ್ ಲೇಟಾಗಿ ಬಂದ್ರಿ ಇವತ್ತು?
ಸ್ನೇಹಿತರೆ, ಈ ವಾರ ಆಡುಗಳು ಜಾಸ್ತಿ ಕಾಣ್ತಿದ್ದಾವೆ. ಇದೆಲ್ಲ ಆಡು ಸೆಕ್ಷನ್ ಇದು. ಆ ಕಡೆ ಹೋದರೆ ಕುರಿ ಸೆಕ್ಷನ್ ಇದೆ. ಜಾಸ್ತಿ ವಾತುಗಳು ಬಂದವೆ ಮತ್ತು ಹೆಣ್ಮೆಕ್ಕು ಕೂಡ ಜಾಸ್ತಿ ಬಂದವೆ. ತುಮಕೂರಿನ APMC ಯಾರ್ಡಲ್ಲಿ ಪ್ರತಿ ಮಂಗಳವಾರ ಸಂತೆ. ಆಹಾ, ಗೌಡ್ರ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ.
ಆರಾಮಿದ್ದೀರಾ? ಚಳಿ ಆದ್ರೂ ಬಂದಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ ಇವಕ್ಕೆ? ವಾತುಗಳಿಗೆ 45?
45. ಹಾಂ, 45.
ಹೌದಾ? ಅವು ಟಗರು ಎರಡು 35.
35.
ಪರವಾಗಿಲ್ಲ. ಏನ್ ಚಳಿ ಜಾಸ್ತಿ ಅಲ್ವಾ?
ಓ, ಚಳಿ ಜಾಸ್ತಿ ಏನು ಕಡಿಮೆ.
ಯಾವ ಯಜಮಾನ್ರೆ?
ನಮ್ಮದು ಕೋರ.
ಓ, ಇಲ್ಲೇ ಹತ್ರ. ಜಾಸ್ತಿ ಮಂಜು ಜಾಸ್ತಿ ಅಲ್ವಾ?
ಮಂಜು ಜಾಸ್ತಿ.
ಮೋಡ, ಹಾಗಾಗಿ ಆದ್ರೂ ಬರ್ಬೇಕಲ್ಲ.
ಹಾಂ ಹಾಂ
ಸುಮ್ಮನಿದ್ರೆ ಚಳಿ ಕೂಡ ಹೆದರ್ಸುತ್ತಂತೆ
ಹಾಂ, ನಿಜ ನಿಜ ನಿಜ.
ಅಲ್ವಾ? ಬೇಡ ಬೇಡ, ಹೊಡಿಬೇಡಿ ಹೊಡಿಬೇಡಿ ಹೊಡಿಬೇಡಿ. ಏನ್ ಬೆಲೆ ಕಟ್ಟಿದ್ರಿ ಸಲ್ಲಿ? ಬೆಲೆ
ಇವೆಲ್ಲ 25,000 ಸರ್.
25,000. ಎಲ್ಲ ಹೆಣ್ಮೇಕಲ್ವಾ?
ಕೊಟ್ವಿ, 8 ಕೊಟ್ಬಿಟ್ಟು ಅದೇ 40.
ಹಾ, ವ್ಯಾಪಾರ ಒಂದ್ ನಿಮಿಷ, ವ್ಯಾಪಾರ ಒಂದ್ ನಿಮಿಷ, ಆರಂಭ ಒಂದ್ ವರ್ಷ ಅಲ್ವಾ? ವ್ಯಾಪಾರದ ಮಾತು ಸಂತೆ ಮಾತು ಸಂತೆ ಮಾತೆ ಅಷ್ಟೇ. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಈ ಕೂಡು ಕುಟುಂಬದಲ್ಲಿ ಎಲ್ಲ ವರ್ಗದ ಜನರು ಸೇರಿರ್ತಾರೆ. ಇಲ್ಲಿ ಭಾಷೆಯ ಬನ್ನಿ, ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ ಎಲ್ಲವೂ ಮೇಳಿಸಿದೆ. ಹಾಗಾಗಿ ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ನೋಡಿ, ಎಷ್ಟೇ ಚಳಿ ಇದ್ರು ಬಂದಿದ್ದಾರೆ. ಆರಾಮ. ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಸಂತೆಗೆ ಬರಬೇಕು, ಜನರ ಜೊತೆ ಮಾತಾಡಬೇಕು ಮತ್ತು ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೇಕು.
ಎಲ್ಲಿ ಎಲ್ಲಿಗೆ? ಮಗ ಬರಕನ ಅಲ್ಲಿ.